ಓಂ ಗುರು ಬ್ರಹ್ಮ ಗುರು ವಿಷ್ಣುರ್ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ದುರ್ವಾರ್ಧಿ ದ್ವಾಂತರ ವೈಷ್ಣವೇಂದ್ರಿಯವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ನಾನು ಇಂದು ಮಾತಾಡುತ್ತಿರುವುದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ. ಅವರ ಬಗ್ಗೆ ಮಾತಾಡಲು ನನಗೆ ಅರ್ಹತೆ ಇಲ್ಲ. ಆದರೆ ಆ ತಂದೆ ರಾಘವೇಂದ್ರ ಸ್ವಾಮಿಗಳನ್ನು ನಾನು ತಾಯಿ ಎಂದು ಭಾವಿಸುತ್ತೇನೆ. ಯಾಕೆಂದರೆ ಹೇಳುವ ರೀತಿಯಲ್ಲಿ ಓ ಕೊರಳಿನಲ್ಲಿ ಕೂಗೆ ಗುರುರಾಯರ ಎಂದು ಹೇಳುತ್ತಾರೆ. ಓ ಕೊರಳಿನಲ್ಲಿ ಕೂಗೆ ಗುರುರಾಯರ ಅಂದರೆ ನಮ್ಮ ನಾಭಿಯಿಂದ ನಾವು ರಾಘವೇಂದ್ರ ಅಂದರೆ ಸಾಕು, ನಮ್ಮ ಆಡೂರು ನಮ್ಮ ಅನಿಷ್ಟಗಳೆಲ್ಲ ದೂರವಾಗಿ ನಾವು ನೆಮ್ಮದಿಯಾಗಿರುತ್ತೇವೆ. ರಾಘವೇಂದ್ರ ಸ್ವಾಮಿಗಳಿಗೆ ನಿಮಗೆ ಯಾವ ಮಂತ್ರಗಳನ್ನು ಜಪಿಸುವುದು ಬೇಡ. ನೀವು ಪೂಜ್ಯಾಯ ರಾಘವೇಂದ್ರಾಯ ಅಂತ ಸಾಧಾರಣ ಮಕ್ಕಳು ಹೇಳುವ ರೀತಿಯಲ್ಲಿ ನಾವು ಮಂತ್ರವನ್ನು ಜಪ ಮಾಡಬಹುದು. ಆ ಮಂತ್ರದಿಂದ ನಮಗೆ ನೆಮ್ಮದಿ, ಶಾಂತಿ ಎಲ್ಲ ದೊರಕುವುದು. ಮತ್ತು ರಾಘವೇಂದ್ರ ಸ್ವಾಮಿಯ ಅಕ್ಷತೆಯು ನಮ್ಮ ಬಳಿ ಇದ್ದರೆ ನಮಗೆ ಯಾವುದು ಅರಿಷ್ಟವೂ ನಮ್ಮ ಹತ್ತಿರ ಸುಳಿಯುವುದಿಲ್ಲ ಅಂತ ನಾನು ಹೇಳಲು ಇಚ್ಛಿಸ್ತೇನೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನಾನು ಹೇಳುವುದೇನೆಂದರೆ, ಗುರುವಾರ ಮಾತ್ರ ನಾವು ರಾಯರನ್ನು ನಂಬದಿರ, ಪ್ರತಿದಿನ ನೀನಿದ್ಯಾ, ನಿನ್ನ ಪಾದದಲ್ಲಿ ನಾವು ಶರಣಾಗಿದ್ದೇವೆ ತಂದೆ ಎಂದರೆ, ಪೂರ್ವಾಶ್ರಮದಲ್ಲಿ ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಪ್ರಹ್ಲಾದರಾಯರಾಗಿದ್ದರು. ಅಂದರೆ ಶ್ರೀ ರಂಗನಾಥ ಸ್ವಾಮಿ ಅಥವಾ ನಾರಾಯಣನ ನಂಬಿ ಬದುಕಿರುವಂಥ ಶ್ರೀ ಪ್ರಹ್ಲಾದರಾಯರೇ ಇವಾಗ ಶ್ರೀ ರಾಘವೇಂದ್ರ ಸ್ವಾಮಿಯಾಗಿ ಮಾರ್ಪಾಡಾಗಿರುತ್ತಾರೆ. ಆ ಶ್ರೀ ನಾರಾಯಣನ ಆಶೀರ್ವಾದದಿಂದ ರಾಘವೇಂದ್ರ ಸ್ವಾಮಿಗಳು ನಮಗೆಲ್ಲರಿಗೂ ಕಾಮಧೇನುವಾಗಿ ನಾವು ಅಂದುಕೊಳ್ಳುವ ಎಲ್ಲ ನಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ನಮಗೆ ಕೊಡುತ್ತಾರೆ. ಅನ್ನವಿಲ್ಲದವನಿಗೆ ಅನ್ನ ನೀಡುತ್ತಾರೆ, ದಾರಿ ತೋರದವನಿಗೆ ದಾರಿ ತೋರಿಸುತ್ತಾರೆ, ದಿಕ್ಕು ಕೊಡುತ್ತಾರೆ. ಮನೆ ಮಠ ನಮಗೆ ಬೇಕಾಗಿರುವ ಎಲ್ಲ ಕಾರ್ಯಕ್ರಮಗಳನ್ನು, ನಮಗೆ ಬೇಕಾಗಿರುವಂಥ ಎಲ್ಲ ಐಶ್ವರ್ಯಗಳನ್ನು ನಮಗೆ ಸದಾಕಾಲ ನಮ್ಮ ಒಟ್ಟಿಗೆ ಇದ್ದು ನಮಗೆ ಸಹಾಯ ಮಾಡುವರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಮಂತ್ರಾಲಯದಲ್ಲಿ ಕುಳಿತಿರುವ ಆ ತಂದೆ ಒಮ್ಮೆ ಯಾರೋ ಜಾತಕ ನೋಡಬೇಕು ಅಂತ ಹೇಳಿ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜಾತಕಗಳನ್ನು ಪರೀಕ್ಷೆ ಮಾಡುವಲ್ಲಿ ಹೋದಾಗ ಒಬ್ಬರು ಹೇಳಿದರಂತೆ ಶ್ರೀ ರಾಘವೇಂದ್ರ ಸ್ವಾಮಿಗೆ 450 ವರ್ಷ ವಯಸ್ಸು. ಇನ್ನೊಬ್ಬರು ಹೇಳಿದರಂತೆ ಇವರಿಗೆ ಕಡೆನೇ ಇಲ್ಲ, ಅಂತ್ಯವಿಲ್ಲದಂಥ ಜಾತಕವಿದು. ಮತ್ತೊಬ್ಬರು ಹೇಳಿದರಂತೆ 350 ವರ್ಷ ಅಂತ. ಅಂದರೆ ಇದರಲ್ಲಿ ಸತ್ಯ ಸಂಗತಿ ಏನೆಂದರೆ, ಆತ ತಂದೆ ಈಗಲೂ ಚಿರಾಯುವಾಗಿ ಚಿರಂಜೀವಿಯಾಗಿ ಮಂತ್ರಾಲಯದಲ್ಲಿ ನಮ್ಮೊಂದಿಗೆ ನೆಲೆಸಿ ಸದಾಕಾಲ ಬಾ, ನಾನು ನಿನ್ನ ಆಶೀರ್ವಾದ ಮಾಡಲು, ನಿನಗೆ ದಾರಿ ತೋರಲು ನಾನಿದ್ದೇನೆ ಅಂತ ಕುಳಿತುಕೊಂಡಿರುವಂಥ ಭಗವಂತ ಶ್ರೀ ರಾಘವೇಂದ್ರ ಸ್ವಾಮಿಗಳು.
ಗಾದೆ ಹೇಳುವಂತೆ ಗುರು ಮುನಿದರೆ ಹರಿಮುನಿದಾನು, ಗುರು ಒಲಿದರೆ ಹರಿ ಒಲಿದಾನು. ಅಂದರರ್ಥ ಗುರು ಕೋಪಿಸಿಕೊಂಡರೆ ಹರಿಯೂ ಕೋಪಗೊಳ್ಳುತ್ತಾನೆ. ಗುರು ನಿಮಗೆ ಆಶೀರ್ವಾದ ಮಾಡಲು ಪ್ರೀತಿಸಿದರೆ ಹರಿಯೂ ಪ್ರೀತಿಸ್ತಾನೆ. ಹಾಗಾಗಿ ಗುರು ಬ್ರಹ್ಮ ಅಂದರೆ ಮೊದಲು ಗುರುಗಳನ್ನ ನಾವು ಆಶೀರ್ವಾದ ಪಡಿಬೇಕು. ಗುರು ಮುಖೇಣ ನಾವು ಆ ಶ್ರೀಹರಿಯಲ್ಲಿ ಧ್ಯಾನ ಮಾಡಿ ಅವನ ಪಾದ ಸೇರಬೇಕು. ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಬೇಕೆಂದರೆ ಧರ್ಮವನ್ನು, ಹಿಂದೂ ಧರ್ಮವನ್ನು, ನಮ್ಮ ಸನಾತನ ಧರ್ಮವನ್ನು ನಾವು ಮಾಡುವ ಪಿತೃ ಕಾರ್ಯಗಳನ್ನು ಎಲ್ಲೂ ನಾವು ಬಿಡಬಾರದು, ನಮ್ಮ ಸಂಸ್ಕೃತಿ ಅಳಿಸಿ ಹೋಗಬಾರದು ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಯಾವುದೇ ಮಠದಲ್ಲಾದರೂ ನಮಗೆ ಪಿತೃಕಾರ್ಯ ಆಗಲಿ, ಹುಟ್ಟಿದ್ದಬ್ಬ ಆಗಲಿ, ಮದುವೆಯಾಗಲಿ, ಮುಂಜಿಯಾಗಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುವಂಥ ವ್ಯವಸ್ಥೆ ಮಾಡುತ್ತಾರೆ. ಒಂದೇ ಒಂದು ವಿಶೇಷವೇನೆಂದರೆ ಹಬ್ಬ ಹರಿದಿನಗಳಂದು ಬೇರೆ ಕಡೆ ನಿಮಗೆ ಕಾರ್ಯ ಮಾಡಲಾಗುವುದಿಲ್ಲ. ಅಯ್ಯೋ, ಹಬ್ಬದ ದಿನ ನಾವು ಕಾರ್ಯ ಹೇಗೆ ಮಾಡುವುದು ಎಂದು ಯಾರು ಕೇಳಿದರೆ ನೀವು ಎಲ್ಲೂ ಹೋಗಬೇಕಾಗಿಲ್ಲ, ಎಲ್ಲೂ ತೆರಳಬೇಕಾಗಿಲ್ಲ. ಯಾವುದಾದರೂ ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ತಾವು ಹೋಗಿ ಬೇಡಿಕೊಂಡರೆ ನಿಮಗೆ ಅಲ್ಲಿ ಮಾಡಿಕೊಡುತ್ತಾರೆ. ಸದಾಕಾಲ ಒಳಿತು ಒಂದೇ ಅಲ್ಲ, ಕೆಡಕಾಗಲಿ ಒಳಿತಾಗಲಿ ನಮ್ಮ ಧರ್ಮವನ್ನು ರಕ್ಷಿಸಲು ಇರುವುದೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ. ನಮಸ್ಕಾರ.